ಚಿಕ್ಕನ ಗೌಡರ ಹೋರಾಟದ ಸಾಧನೆಗಳು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಸಲಹೆ ಸೂಚನೆ ನೀಡುವಲ್ಲಿ ಒಂದು ಹೆಜ್ಜೆ ಮುಂದೆ ಮಲಪ್ರಭಾ ಮಡಿಲು ಸುದ್ದಿವಾಹಿನಿ ಮುಖಾಂತರ ಬಡವರ ಪರ ಹಾಗೂ ರೈತ ಪರ ಹೋರಾಟಕ್ಕೆ ಒಂದು ಹೆಜ್ಜೆ ಮುಂದೆ ನಮ್ಮ ಗೌಡರು. ಅವರೇ ನಮ್ಮ ಉಡಿಗೇರಿ ಗೌಡರು, ಬಸನಗೌಡ್ ಚಿಕ್ಕನಗೌಡರು. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರೈತ ಪರ ಹಾಗೂ ಬಡವರ ಪರ ಜನರ ಸೇವೆ ಮಾಡುತ್ತಾ ನೂರಾರು ವರ್ಷ ಸುಖವಾಗಿ ಬಾಳಲಿ. ಜನನ ಒಂಬತ್ತು ಮೂರು ಹತ್ತೊಂಬತ್ತು ನೂರ ಅರವತ್ತೆರಡು ಬೈಲಹೊಂಗಲ ನಗರದಲ್ಲಿ. ಶಿಕ್ಷಣ ಪಿಯುಸಿ ಮತ್ತು ಟಿಸಿಎಚ್. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬೆಳವಡಿ ಮಂಡಲ ಪಂಚಾಯಿತಿಗೆ ಸದಸ್ಯರಾಗಿ ಉಡಕೇರಿಯಿಂದ ಆಯ್ಕೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬೆಳವಡಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಬೆಳಗಾವಿ ಜಿಲ್ಲಾ ಪಂಚಾಯಿತಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಸವದತ್ತಿ ಸ್ಪಿನ್ನಿಂಗ್ ಮಿಲ್ಗೆ ಸದಸ್ಯರಾಗಿ ಆಯ್ಕೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಕ್ಷದ ಬೈಲಹೊಂಗಲ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮಸ್ತ ಲಿಂಗಾಯತ ಹೋರಾಟ ವೇದಿಕೆಯಿಂದ ಮಹಾರಾಷ್ಟ್ರ ಮಾದರಿ ಶೇಕಡ ಹದಿನಾರರ ಮೀಸಲಾತಿ ಕರ್ನಾಟಕದ ಲಿಂಗಾಯತರಿಗೆ ನೀಡಲು ಹೋರಾಟ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರದ ಕೃಷಿ ವಿಧೇಯಕಗಳನ್ನು ವಿರೋಧಿಸಿ ಹೋರಾಟ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೈತರ ಪಹಣಿಗಳಲ್ಲಿ ನೀರಾವರಿ ನಿಗಮದ ಅಕ್ರಮ ದಾಖಲೆ ವಿರೋಧಿಸಿ ಉಪವಿಭಾಗ ಕಾರ್ಯಾಲಯದ ಮುಂದೆ ಒಂಬತ್ತು ದಿನಗಳ ಸತ್ಯಾಗ್ರಹ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಿವಂಗತ ಸುರೇಶ್ ಅಂಗಡಿಯವರ ಕನಸಾದ ಧಾರವಾಡ ಕಿತ್ತೂರು ಬೆಳಗಾವಿ ನೂತನ ರೈಲು ಮಾರ್ಗ ಶೀಘ್ರ ಆರಂಭಕ್ಕಾಗಿ ಹೋರಾಟ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೈತರ ಕಬ್ಬು ತೂಕದಲ್ಲಿ ಆಗುವ ಮೋಸ ಹೋಗಲಾಡಿಸಲು ಪ್ರತಿ ಸಕ್ಕರೆ ಕಾರ್ಖಾನೆಯ ಮುಂದೆ ಸಕ್ಕರೆ ಸರಕಾರಿ ಡಿಜಿಟಲ್ ವೆಬ್ರಿದ್ ರಚಿಸಿ ತೂಕದ ಸಂಪೂರ್ಣ ನಿರ್ವಹಣೆ ಸ್ಥಳೀಯ ಎಪಿಎಂಸಿಗೆ ವಹಿಸಲು ಎಪ್ಪತ್ತೊಂದರ ಖಂಡಿಕೆಯಲ್ಲಿ ಮುಖ್ಯಮಂತ್ರಿಗಳ ಆದೇಶ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದ ಮಲಪ್ರಭಾ ನದಿಯ ಎರಡು ದಂಡೆಯ ಒಂಬತ್ತು ಜಾಕ್ವಾಲ್ ಮೂಲಕ ಐವತ್ತೈದು ಸಾವಿರ ಎಕರೆ ಪ್ರದೇಶಕ್ಕೆ ಏತ ನೀರಾವರಿ ಕಳೆದ ಮೂವತ್ತು ವರ್ಷಗಳಿಂದ ಸ್ಥಗಿತಗೊಂಡಿದ್ದು ಮರುಚಾಲನೆಗೆ ಹೋರಾಟ. ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಅರ್ಪಣೆ.